ಬನ್ನಿರೆಲ್ಲ ಸೇರುವ ಭಜನೆಯನ್ನು ಮಾಡುವ, ವಾಸವಾಂಬೆ ಲೀಲೆಯ ನಾವೆಲ್ಲ ಹಾಡಿ ನಲಿಯುವ. ಬನ್ನಿರೆಲ್ಲ ಸೇರುವ ಭಜನೆಯನ್ನು ಮಾಡುವ, ವಾಸವಾಂಬೆ ಲೀಲೆಯ ನಾವೆಲ್ಲ ಹಾಡಿ ನಲಿಯುವ. ಬನ್ನಿರೆಲ್ಲ ಸೇರುವ ಭಜನೆಯನ್ನು ಮಾಡುವ. ಘೋರ ಶಾಪ ಫಲಿತವು ವೈಶ್ಯ ಕುಲದ ಪುಣ್ಯವು, ದುಷ್ಟರನ್ನು ನಾಶವ ಮಾಡುವಂತ ಧ್ಯೇಯವು. ಘೋರ ಶಾಪ ಫಲಿತವು ವೈಶ್ಯ ಕುಲದ ಪುಣ್ಯವು, ದುಷ್ಟರನ್ನು ನಾಶವ ಮಾಡುವಂತ ಧ್ಯೇಯವು. ಕುಸುಮ ಶ್ರೇಷ್ಠಿ ಭಕ್ತಿಗೆ ದೇವಿ ಮೆಚ್ಚಿಕೊಂಡಳು, ವಣಿಜ ಕುಲವ ಸಲಹಲು ಧರೆಗೆ ಇಳಿದು ಬಂದಳು. ಕುಸುಮ ಶ್ರೇಷ್ಠಿ ಭಕ್ತಿಗೆ ದೇವಿ ಮೆಚ್ಚಿಕೊಂಡಳು, ವಣಿಜ ಕುಲವ ಸಲಹಲು ಧರೆಗೆ ಇಳಿದು ಬಂದಳು. ಬನ್ನಿರೆಲ್ಲ ಸೇರುವ ಭಜನೆಯನ್ನು ಮಾಡುವ, ವಾಸವಾಂಬೆ ಲೀಲೆಯ ನಾವೆಲ್ಲ ಹಾಡಿ ನಲಿಯುವ. ಬನ್ನಿರೆಲ್ಲ ಸೇರುವ ಭಜನೆಯನ್ನು ಮಾಡುವ. ವಿಷ್ಣುವರ್ಧನ ರಾಜನು ಇವಳ ಮೆಚ್ಚಿಕೊಂಡನು, ಮದುವೆಯಾಗಲೆನ್ನುತ್ತಾ ಆಸೆಯಿಂದ ಬಂದನು. ವಿಷ್ಣುವರ್ಧನ ರಾಜನು ಇವಳ ಮೆಚ್ಚಿಕೊಂಡನು, ಮದುವೆಯಾಗಲೆನ್ನುತ್ತಾ ಆಸೆಯಿಂದ ಬಂದನು. ದೇವಿ ಶಾಪ ನೀಡುತ್ತ ಬೆಂಕಿಯಲ್ಲಿ ಬಿದ್ದಳು, ತಲೆಯು ಸೀಳಿ ರಾಜನು ಧರೆಗೆ ಉರುಳಿ ಬಿದ್ದನು. ದೇವಿ ಶಾಪ ನೀಡುತ್ತ ಬೆಂಕಿಯಲ್ಲಿ ಬಿದ್ದಳು, ತಲೆಯು ಸೀಳಿ ರಾಜನು ಧರೆಗೆ ಉರುಳಿ ಬಿದ್ದನು. ಬನ್ನಿರೆಲ್ಲ ಸೇರುವ ಭಜನೆಯನ್ನು ಮಾಡುವ, ವಾಸವಾಂಬೆ ಲೀಲೆಯ ನಾವೆಲ್ಲ ಹಾಡಿ ನಲಿಯುವ. ಬನ್ನಿರೆಲ್ಲ ಸೇರುವ ಭಜನೆಯನ್ನು ಮಾಡುವ. ಪೆನಗೊಂಡಾಪುರದಲ್ಲಿ ನಗರೇಶ್ವರ ಸ್ವಾಮಿಯ ಸತಿಯಾಗುತ್ತ ಮೆರೆದಳು, ನಮಗೆ ಸೌಖ್ಯ ತಂದಳು. ಪೆನಗೊಂಡಾಪುರದಲ್ಲಿ ನಗರೇಶ್ವರ ಸ್ವಾಮಿಯ ಸತಿಯಾಗುತ್ತ ಮೆರೆದಳು, ನಮಗೆ ಸೌಖ್ಯ ತಂದಳು. ಇವಳೆ ಶಕ್ತಿ ರೂಪಿಣಿ, ಇವಳೆ ಭಾಗ್ಯದಾಯಿನಿ, ಇವಳೆ ದೇವಿ ಶಾಂಭವಿ, ಇವಳೆ ನಮ್ಮ ವಾಸವಿ. ಇವಳೆ ಶಕ್ತಿ ರೂಪಿಣಿ, ಇವಳೆ ಭಾಗ್ಯದಾಯಿನಿ, ಇವಳೆ ದೇವಿ ಶಾಂಭವಿ, ಇವಳೆ ನಮ್ಮ ವಾಸವಿ. ಬನ್ನಿರೆಲ್ಲ ಸೇರುವ ಭಜನೆಯನ್ನು ಮಾಡುವ, ವಾಸವಾಂಬೆ ಲೀಲೆಯ ನಾವೆಲ್ಲ ಹಾಡಿ ನಲಿಯುವ, ಬನ್ನಿರೆಲ್ಲ ಸೇರುವ ಭಜನೆಯನ್ನು ಮಾಡುವ. ವಾಸವಾಂಬೆ ಲೀಲೆಯ ನಾವೆಲ್ಲ ಹಾಡಿ ನಲಿಯುವ, ಬನ್ನಿರೆಲ್ಲ ಸೇರುವ ಭಜನೆಯನ್ನು ಮಾಡುವ. ವಾಸವಿ ದೇವಿಯ ಹಾಡು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.